1919 ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಬ್ರಿಟಿಷ್ ಅಧಿಕಾರಿಗಳು ಜನರಲ್ ಡಯರ್ ಭಾರತೀಯರ ರಕ್ತ ದೋಕುಳಿಯಲ್ಲಿ ಮಿಂದೆದ್ದ ದಿನ. ಇದರಿಂದ ಮನನೊಂದಂತಹ ಬಾಪು ದೇಶಾದ್ಯಂತ ಅಸಹಕಾರ ಚಳುವಳಿಯನ್ನು ಘೋಷಿಸ್ತಾರೆ. ನಾನ್ ಕೋಆಪರೇಟಿವ್ ಮೂವ್ಮೆಂಟ್. ಸರ್ಕಾರದ ಯಾವುದೇ ಕಾರ್ಯಕ್ರಮಗಳಲ್ಲಿ, ಯಾವುದೇ ಉದ್ದೇಶಗಳಲ್ಲಿ, ಶಾಲೆಗಳಲ್ಲಿ ಮತ್ತು ಕಚೇರಿಗಳಲ್ಲಿ ಯಾವುದೇ ಭಾರತೀಯರು ಭಾಗವಹಿಸಬಾರದು ಅಂತೇಳಿ ಅಸಹಕಾರ ಚಳುವಳಿ. ಚೌರಾ ಚೌರಿ ಉತ್ತರ ಪ್ರದೇಶದ ಈ ಒಂದು ಹಳ್ಳಿಯಲ್ಲಿ ಇದೇ ಅಸಹಕಾರ ಚಳಿ ನಡೀತಾ ಇರತ್ತೆ, ಶಾಂತ ರೀತಿಯಲ್ಲಿ ನಡೀತಾ ಇರತ್ತೆ. ನಡಿಬೇಕಾದ್ರೆ ಮತ್ತೊಮ್ಮೆ ಬ್ರಿಟಿಷ್ ಪೊಲೀಸರು ಇವರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ, ಗುಂಡುಗಳನ್ನು ಹಾರಿಸ್ತಾರೆ. ಇದರಲ್ಲಿ 10 ಜನ ಸಾವನ್ನಪ್ತಾರೆ. ಇದರಿಂದ ರೊಚ್ಚಿಗೆದ್ದ ಅಲ್ಲಿನ ಹೋರಾಟಗಾರರು ಸ್ಥಳೀಯ ಪೊಲೀಸ್ ಠಾಣೆ, ಬ್ರಿಟಿಷ್ ಪೊಲೀಸ್ ಠಾಣೆ ಮೇಲೆ ಬೆಂಕಿಯನ್ನು ಹಚ್ಚಿ 22 ಜನ ಪೊಲೀಸರನ್ನು ಕೊಲ್ತಾರೆ. ಇದರಿಂದ ಮನನೊಂದಂತಹ ನಮ್ಮ ಬಾಪು ಇಡೀ ಅಸಹಕಾರ ಚಳುವಳಿಯನ್ನೇ ಮೊಟಕುಗೊಳಿಸ್ಬಿಡ್ತಾರೆ. ನಮಸ್ಕಾರ ವೀಕ್ಷಕ ಬಾಂಧವರೇ, ನಾನು ನಿಮ್ಮ ಸೂರ್ಯ ರಘು. ಇವತ್ತು ನಾನು ನಿಮಗೆ ತಿಳಿಸ್ತಾ ಇರುವಂತಹ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ, ದೇಶಭಕ್ತ ರಾಮ್ ಪ್ರಸಾದ್ ಬಿಸ್ಮಿಲ್. ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ಉತ್ತರ ಪ್ರದೇಶದ ಶಹಜಹಾನ್ಪುರದಲ್ಲಿ ಜನಿಸ್ತಾರೆ. ಇವರು ಮೂಲತಃ ಕವಿಯೂ ಹೌದು, ಸಾಹಿತಿಯೂ ಹೌದು, ಹಾಗೆ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರನೂ ಹೌದು. ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು 14 ವರ್ಷಗಳಿರುವಾಗ ಇವರ ಸ್ನೇಹಿತ, ಇವರ ಆಪ್ತರು ಹರದಯಾಲ್ ಮಿತ್ರ ಅನ್ನುವಂಥ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರನ್ನ ಬ್ರಿಟಿಷರು ನೇಣಿಗೇರಿಸ್ತಾರೆ. ಇದರಿಂದ ಮನನೊಂದಂತಹ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ಸ್ವಾತಂತ್ರ್ಯ ದಂಗೆಗೆ ಧುಮುಕಬೇಕು ಅಂತೇಳಿ ಮನಸ್ಸು ಮಾಡ್ತಾರೆ. ಇವರು ಇವರ ಗುರುಗಳಾದ ದಯಾನಂದ ಸರಸ್ವತಿಯವರ ಮಾರ್ಗದರ್ಶನದಲ್ಲಿ ಕಾಂಗ್ರೆಸ್ನ ಸೇರ್ತಾರೆ. ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ಎರಡು ಘಟನೆಗಳಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತಾರೆ. ಒಂದು ಮೇನ್ಪುರಿ ಪಿತೂರಿ, ಮತ್ತೊಂದು ಕಾಕೋರಿ ಪಿತೂರಿ. ಏನು ಪಿತೂರಿ ಅಂತಂದ್ರೆ ಇಲ್ಲಿ ನಾವೆಲ್ಲ ತಿಳ್ಕೊಂಡಂತಹ ಪಿತೂರಿ ಅಲ್ಲ. ಈ ಪಿತೂರಿ ರಾಷ್ಟ್ರಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ, ಈ ದೇಶಕ್ಕಾಗಿ. ಮೇನ್ಪುರಿ ಪಿತೂರಿ, ಮೇನ್ಪುರಿ ಪಿತೂರಿ ಮಾಡಲು ಯಾಕೆ ಮಾಡಲಿಕ್ಕಾಯ್ತು, ಯಾಕೆ ಮಾಡಿದ್ರು ರಾಮ್ ಪ್ರಸಾದ್ ಬಿಸ್ಮಿಲ್ ಅಂದ್ರೆ ಇಲ್ಲಿ ಕಾರಣಗಳಿದೆ.
ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ದಯಾನಂದ ಸರಸ್ವತಿಯವರ ಮಾರ್ಗದರ್ಶನದಲ್ಲಿ ಸ್ವಾತಂತ್ರ್ಯ ಹೋರಾಟ ಮಾಡಲಿಕ್ಕೆ ಧುಮುಕ್ತಾರೆ. ಧುಮುಕಿದಾಗ ಹತ್ತು ಹಲವಾರು ಕಡೆ ಸಂಘಟನೆಯನ್ನು ಮಾಡ್ತಾರೆ, ಎಲ್ಲ ಕಡೆಗೂ ಹೋಗ್ತಾರೆ, ಕಾಂಗ್ರೆಸ್ ಜೊತೆಗೂ ಕೈ ಜೋಡಿಸ್ತಾರೆ. ಆದರೆ ಹೋರಾಟ ಸಾಲೋದಿಲ್ಲ, ಸಂಘಟನೆ ಮಾಡಲಿಕ್ಕೆ ಹಣ ಇರೋದಿಲ್ಲ. ಆಗ ಇವರೇನ್ ಮಾಡ್ತಾರೆ ಅಂತಂದ್ರೆ, ಗೇಂಡಾ ಲಾಲ್ ದೀಕ್ಷಿತ್ ಅನ್ನುವಂತಹ ಒಬ್ಬ ಉಪಾಧ್ಯಾಯ ಪಂಡಿತರವರು ಅವರ ಜೊತೆ ಕೈ ಜೋಡಿಸ್ತಾರೆ. ಗೇಂಡಾ ಲಾಲ್ ದೀಕ್ಷಿತ್ರವರಿಗೆ ಅಲ್ಲಿನ ಸ್ಥಳೀಯ ಡಾಕುಗಳ ಜೊತೆ ಕಾಂಟ್ಯಾಕ್ಟ್ ಇರುತ್ತೆ, ಸಂಬಂಧ ಇರುತ್ತೆ. ಇವ್ರ ಜೊತೆ ಕೈ ಜೋಡಿಸಿ ಸಂಘಟನೆಯನ್ನ ಬಲಪಡಿಸಬೇಕು ಅಂತ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿದಾಗ ಇದಕ್ಕೆ ಹಣ ಹೊಂದಿಸಬೇಕು, ಹಣ ಎಲ್ಲಿಂದ ತರೋದು? ಆಗ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರಿಗೆ ಹೊಳೆದಿದ್ದೆ ಬ್ರಿಟಿಷ್ ಟ್ರೆಜರಿ. ಯಾಕೆ ಬ್ರಿಟಿಷ್ ಟ್ರೆಜರಿ ಅಂದ್ರೆ, ಬ್ರಿಟಿಷ್ ಟ್ರೆಜರಿ ಏನು ಅವರ ಅಪ್ಪನ ಮನೆಯಿಂದ ತಂದಿದ್ದಲ್ಲ, ಇಡೀ ಭಾರತವನ್ನು ಲೂಟಿ ಮಾಡಿ ಕೊಂಡೊಯ್ತಿದ್ದಂತಹ ಬ್ರಿಟಿಷ್ ಟ್ರೆಜರಿ. ಆಗ ಯೋಚನೆ ಮಾಡ್ತಾರೆ, ಮೇನ್ಪುರಿಯಿಂದ ಆಗ್ರಾಗೆ ಹೋಗುತ್ತೆ, ಪ್ರತಿದಿನ ರೈಲು ಮೇನ್ಪುರಿಯಿಂದ ಆಗ್ರಾಗೆ ಹೋಗುತ್ತೆ. ಈ ಜಾಗದಲ್ಲಿ ನಾವು ಲೂಟಿಯನ್ನ ಮಾಡಿದ್ರೆ ನಮ್ಮ ಸಂಘಟನೆಗೆ ಬೇಕಾದಂತಹ ಹಣವನ್ನು ಹೊಂದಿಸ್ಬೋದು ಅಂತ ಯೋಚನೆ ಮಾಡ್ತಾರೆ. ಮೇನ್ಪುರಿ ಪಿತೂರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಯೋಜನೆಯನ್ನ ಮಾಡ್ತಾರೆ ರಾಮ್ ಪ್ರಸಾದ್ ಬಿಸ್ಮಿಲ್, ಗೇಂಡಾಲಾಲ್ ದೀಕ್ಷಿತ್, ಇವ್ರ ಜೊತೆಗೆ ಅಶ್ಫಾಕುಲ್ಲಾ ಖಾನ್ ಅವರು ಕೂಡ ಕೈ ಜೋಡಿಸ್ತಾರೆ. ಮೇನ್ಪುರಿ ಪಿತೂರಿಯನ್ನು ಮಾಡ್ತಾರೆ. ಮೇನ್ಪುರಿ ಪಿತೂರಿ ಅಂತಂದ್ರೆ ಮೇನ್ಪುರಿನಲ್ಲಿ ರೈಲಿನಲ್ಲಿ ಬ್ರಿಟಿಷರು ಕೊಂಡೊಯ್ತಿದ್ದಂತಹ ಟ್ರೆಜರಿಯನ್ನ ಲೂಟಿ ಮಾಡಿ ಸಕ್ಸಸ್ಫುಲ್ ಆಗಿ ಹಣವನ್ನ ದೋಚ್ಕೊಂಡ್ಬಂದು ಸಂಘಟನೆಗೆ ಒದಗಿಸ್ತಾರೆ. ಅದೇ ಮತ್ತೊಮ್ಮೆ ಇದೇ ರೀತಿಯ ಲೂಟಿ ಮಾಡಬೇಕಾದ್ರೆ ಪೊಲೀಸರು, ಬ್ರಿಟಿಷ್ ಪೊಲೀಸರು ಇವ್ರ ಮೇಲೆ ಆಕ್ರಮಣ ಮಾಡ್ತಾರೆ. ಆಗ ಸಕ್ಸಸ್ಫುಲ್ ಆಗಿ, ಯಶಸ್ವಿಯಾಗಿ ಇವರು ಲೂಟಿಯನ್ನು ಮಾಡಿದ್ರು ಕೂಡ ತಪ್ಪಿಸ್ಕೊಳ್ಬೇಕಂತ ಪರಿಸ್ಥಿತಿ ಬರ್ತದೆ. ಆಗ ಇವರು ಯಮುನಾ ನದಿಗೆ ಹಾರ್ತಾರೆ. ಯಮುನಾ ನದಿಗಾರಿ ಅಲ್ಲಿಂದ ನೀರಿನೊಳಗೆ ಮುಳುಗಿ ಹೋಗ್ತಾರೆ. ಬ್ರಿಟಿಷ್ ಸರ್ಕಾರ ಎಲ್ಲೂ ಇವರು ಸಿಗದೇ ಇದ್ದಾಗ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ಕಾಣೆಯಾಗಿದ್ದಾರೆ ಅಂತ ಒಂದ್ ಕಡೆ ಘೋಷಿಸುತ್ತೆ, ಮತ್ತೊಂದ್ ಕಡೆ ರಾಮ್ ಪ್ರಸಾದ್ ಬಿಸ್ಮಿಲ್ ಸತ್ತೋಗಿದ್ದಾರೆ ಅಂತ ಅನ್ಕೋತಾರೆ. But real ghost Ram Prasad Bismil ಸತ್ತಿರೋದಿಲ್ಲ. ಅವರು ಯಮುನಾ ನದಿಯನ್ನು ಈಜಿ ಎಲ್ಲಿ ಸೇರಬೇಕು ಅಲ್ಲಿ ಸೇರ್ತಾರೆ. ಸೇರಿ ಇವರು ದೆಹಲಿಗೆ ಬಂದು ದೆಹಲಿಯಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ ಭೂಗತವಾಗಿ, ಅಂತರ್ಗತವಾಗಿ ಹೋರಾಟಗಳನ್ನ ನಡೆಸ್ತಾ ಇರ್ತಾರೆ. ಅಂದ್ರೆ ಪ್ರಚಾರ ಮಾಡೋದು, ತಮ್ಮ ಕವಿತೆಗಳ ಮೂಲಕ, ತಮ್ಮ ಪುಸ್ತಕಗಳ ಮೂಲಕ, ಲಿಪಿಗಳ ಮೂಲಕ ಜನಗಳಿಗೆ ಸ್ವಾತಂತ್ರ್ಯದ ಬಗ್ಗೆ ಜ್ಞಾನವನ್ನು ನೀಡಿ ಅವರನ್ನು ಎಚ್ಚರಿಸೋದು, ಈ ರೀತಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಮಾಡುವಾಗಲೇ ಜಲಿಯನ್ ವಾಲಾಬಾಗ್ ಇನ್ಸಿಡೆಂಟ್ ಆಗುತ್ತೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯುತ್ತೆ. ಇದೇ ಸಮಯದಲ್ಲಿ ಗಾಂಧೀಜಿಯವರು ಇಡೀ ದೇಶಾದ್ಯಂತ ಅಸಹಕಾರ ಚಳುವಳಿಯನ್ನು ಕೂಡ ಘೋಷಿಸ್ತಾರೆ. ಘೋಷಿಸಿದಾಗ ಈ ಚಳುವಳಿಯಲ್ಲಿ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ಕೂಡ ಭಾಗಿಯಾಗಿರ್ತಾರೆ.
ಇದೇ ಚೌರಾ ಚೌರಿ ಘಟನೆ ನಡೆಯುತ್ತೆ. ಚೌರಾ ಚೌರಿ ಅಂತ ಹೇಳುವುದು ಉತ್ತರ ಪ್ರದೇಶದ ಒಂದು ಹಳ್ಳಿ. ಈ ಹಳ್ಳಿಯಲ್ಲಿ ಶಾಂತಿಯುತವಾಗಿ ಅಲ್ಲಿನ ರೈತರು ಸ್ವಾತಂತ್ರ್ಯ ಹೋರಾಟವನ್ನು ನಡೆಸ್ತಿರ್ತಾರೆ. ಇವರ ಮೇಲೆ ಅಲ್ಲಿನ ಸ್ಥಳೀಯ ಪೊಲೀಸರು, ಬ್ರಿಟಿಷ್ ಪೊಲೀಸರು ಗುಂಡಿನ ದಾಳಿಯನ್ನು ಮಾಡಿ 10 ಜನನ್ನ ಕೊಂದು ಹಾಕ್ತಾರೆ. ಇದರಿಂದ ರೊಚ್ಚಿಗೆದ್ದಂತಹ ಅಲ್ಲಿಯ ಜನ ಬ್ರಿಟಿಷ್ ಸ್ಥಳೀಯ ಪೊಲೀಸ್ ಠಾಣೆಯನ್ನ ಬೆಂಕಿ ಹಚ್ಚಿ ಉರಿಸಿ ಬಿಸಾಕ್ತಾರೆ. ಈ ಠಾಣೆಯಲ್ಲಿ 22 ಜನ ಬ್ರಿಟಿಷ್ ಪೊಲೀಸ್ ಅಧಿಕಾರಿಗಳು ಸಾವನ್ನಪ್ತಾರೆ. ಇದರಿಂದ ದೇಶಾದ್ಯಂತ ಎದ್ದಿದ್ದಂತಹ ಅಸಹಕಾರ ಚಳುವಳಿಯ ಶಕ್ತಿಯನ್ನ ನಮ್ಮ ಗಾಂಧೀಜಿಯವರು ಲೆಕ್ಕಿಸದೆ ಇಡೀ ಅಸಹಕಾರ ಚಳುವಳಿಯನ್ನೇ ಮೊಟಕುಗೊಳಿಸ್ಬಿಡ್ತಾರೆ. ಈ ಚಳುವಳಿ ಬಹುಶಃ ಅಸಹಕಾರ ಚಳುವಳಿ ನಡೆದಿದ್ದಿದ್ರೆ, ಸಂಪೂರ್ಣ ಆಗಿದ್ದಿದ್ರೆ ಸ್ವಾತಂತ್ರ್ಯ ಆವಾಗಲೇ ಸಿಕ್ತಿತ್ತೇನೋ. ಆದರೆ ಬಾಪುರವರು ಇದನ್ನು ನಿಲ್ಲಿಸ್ಬಿಡ್ತಾರೆ. ಇದರಿಂದ ಉದ್ರಿಕ್ತರಾದಂತಹ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು, ಅಶ್ಫಾಕುಲ್ಲಾ ಖಾನ್ ಅವರು, ಇನ್ನು ಅನೇಕರು ಇದರಿಂದ ಕಾಂಗ್ರೆಸ್ನಿಂದ ದೂರ ಹೊರಡ್ತಾರೆ. ಆಗಲೇ ನರಮ್ದಲ್ ಗರಮ್ದಲ್ ಅಂಥೇಳಿ, ಮಂದಗಾಮಿಗಳು ಉಗ್ರಗಾಮಿಗಳು ಅಂಥೇಳಿ ನಮ್ಮ ಸ್ವಾತಂತ್ರ್ಯದ ಸಂಘಟನೆಯಲ್ಲಿ ಎರಡು ಭಾಗಗಳಾಗ್ತವೆ. ಗರಂ ದಲ್ಗೆ ನಮ್ಮ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರೇ ಅಡಿಪಾಯ ಹಾಕಿದ್ದು. ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು, ಚಂದ್ರಶೇಖರ್ ಆಜಾದ್ ಅವರು, ಅಶ್ಫಾಕುಲ್ಲಾ ಖಾನ್, ಭಗತ್ ಸಿಂಗ್, ಇನ್ನೂ ಅನೇಕರು. ಅದರಲ್ಲಿ ಇವರು ಬಹಳ ಮುಖ್ಯ ಪಾತ್ರವನ್ನು ವಹಿಸಿದವರು. ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ಇದರಿಂದ ಆಚೆ ಬರ್ತಾರೆ. ಆಚೆ ಬಂದು ಉಗ್ರವಾಗಿ ಹೋರಾಟ ಮಾಡಲೇಬೇಕು ಅಂತ ನಿರ್ಧಾರ ಮಾಡ್ತಾರೆ. ಹೀಗೆ ನಿರ್ಧರಿಸಿದ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ಸಂಘಟನೆಗೆ ಹಣ ಬೇಕೇ ಬೇಕು, ಹಣ ತರಲೇಬೇಕು. ಆಗ ಕಾಕೋರಿ ಎಕ್ಸ್ಪ್ರೆಸ್, ಕಾಕೋರಿಯಲ್ಲಿ ಚಲಿಸುವಂತಹ ರೈಲಿನಲ್ಲಿ ಪ್ರತಿದಿನ ಬ್ರಿಟಿಷರ ಹಣ ಸಾಗುವಳಿ ಆಗತ್ತೆ, ಸಾಗಾಣೆ ಆಗತ್ತೆ ಎಂಬುದರ ಮಾಹಿತಿ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರಿಗೆ ಸಿಗುತ್ತೆ. ಆಗ ನನ್ನ ಭಾರತದ ದುಡ್ಡು ನನ್ನ ಭಾರತದ ಸ್ವಾತಂತ್ರ್ಯಕ್ಕೆ ಸಿಗಬೇಕು ಅಂತೇಳಿ ನಿರ್ಧಾರ ಮಾಡಿದಂತಹ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು, ಅಶ್ಫಾಕುಲ್ಲಾ ಖಾನ್ ಅವರು ಹಾಗೂ ಇನ್ನು ಗೇಂಡಾಲಾಲ್ ದೀಕ್ಷಿತ್ ಅವರು, ಇನ್ನು ಹಲವರು ಈ ಒಂದು ಲೂಟಿಯನ್ನು ಮಾಡಲಿಕ್ಕೆ ತಯಾರಿಯನ್ನು ಮಾಡ್ತಾರೆ. ತಯಾರಿ ಮಾಡಿದಂತಹ ರಾಮ್ ಪ್ರಸಾದ್ ಬಿಸ್ಮಿಲ್ ಹಾಗೂ ಸಂಗಡಿಗರು ಅವತ್ತು ಕಾಕೋರಿ ಎಕ್ಸ್ಪ್ರೆಸ್ ರಾತ್ರಿ 10 ಗಂಟೆಗೆ ಕಾಕೋರಿ ಎಕ್ಸ್ಪ್ರೆಸ್ನ ಏರ್ತಾರೆ. ಯಾವಾಗ ಕಾಕೋರಿ ಎಕ್ಸ್ಪ್ರೆಸ್ ಕಾಕೋರಿ ಹತ್ರ ಬರುತ್ತೆ, ಆಗ ಅಲ್ಲೇ ಒಳಗಡೆ ಇದ್ದಂತಹ 10 ಜನ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಧಡ್ಡನೆ ಎದ್ದು ತಮ್ಮ ಬಳಿ ಇದ್ದಂತಹ ಪಿಸ್ತೂಲನ್ನು ತೆಗೆದು, ಯಾರೂ ಮಾತನಾಡಬಾರದು, ನಿಮಗೆ ನಾವು ಏನೂ ಮಾಡುವುದಿಲ್ಲ, ನಾವು ಇಲ್ಲಿ ಬಂದಿರುವುದು ಸ್ವಾತಂತ್ರ್ಯಕ್ಕಾಗಿ, ಸ್ವಾತಂತ್ರ್ಯದ ಉದ್ದೇಶಕ್ಕೆ ಬೇಕಾಗಿರುವ ಹಣವನ್ನು ಹೊಂದಿಸಲಿಕ್ಕಾಗಿ ಅಂತ ಹೇಳಿ ಅಲ್ಲಿರೋರ್ನಲ್ಲಿ ಎಚ್ಚರಿಸ್ತಾರೆ. ಎಚ್ಚರಿಸಿ ಅಲ್ಲಿ ಲೂಟಿಯನ್ನು ಮಾಡ್ತಾರೆ. ಲೂಟಿ ಮಾಡುವಾಗ ಈ ವಿಚಾರ ಅಲ್ಲಿದ್ದಂತಹ ರೈಲಿನಲ್ಲಿದ್ದಂತಹ ಪೊಲೀಸರಿಗೆ ತಿಳಿಯುತ್ತೆ. ಇವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿ ಇವ್ರ ಮೇಲೆ ಗುಂಡಿನ ಮಳೆಗರೆಯಲಾಗುತ್ತೆ.
ಆದರೂ ಕೂಡ ಲೂಟಿ ಯಾವುದೇ ಕಾರಣಕ್ಕೂ ಅವರು ನಾಪಾಸಾಗೋದಕ್ಕೆ ಬಿಡೋದಿಲ್ಲ. ಯಶಸ್ವಿಯಾಗಿ ಲೂಟಿ ಮಾಡ್ತಾರೆ. ಆದರೆ ಈ ಬಾರಿ ಅವರು ಮತ್ತೆ ಭೂಗತ ಆಗ್ಬೇಕಾಗಿ ಬರುತ್ತೆ. 1927ರಲ್ಲಿ ಇದೇ ರಾಮ್ ಪ್ರಸಾದ್ ಬಿಸ್ಮಿಲ್ ಅವ್ರನ್ನ, ಅಶ್ಫಾಕುಲ್ಲಾ ಖಾನ್ ಅವ್ರನ್ನ ಹಾಗೂ ಗೇಂಡಾಲಾಲ್ ದೀಕ್ಷಿತ್ ಅವ್ರನ್ನ ಅರೆಸ್ಟ್ ಮಾಡಲಾಗುತ್ತೆ, ಬಂಧಿಸಲಾಗುತ್ತೆ. ಬಂಧಿಸಿ ಇವ್ರನ್ನೆಲ್ಲ ಕರ್ಕೊಂಡ್ಬಂದು ನೇಣಿಗೇರಿಸಲಾಗುತ್ತೆ. ಖುಷಿ ಖುಷಿಯಾಗಿ ಸಂತೋಷದಿಂದ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ನೇಣುಗಂಬಕ್ಕೇರ್ತಾರೆ. ಭಾರತೀಯರ ಸ್ವಾತಂತ್ರ್ಯಕ್ಕೆ ಅಡಿಪಾಯವಾದಂತಹ ರಾಮ್ ಪ್ರಸಾದ್ ಬಿಸ್ಮಿಲ್ ಅವರು ತಮ್ಮ ಪ್ರಾಣವನ್ನು ಭಾರತ ಮಾತೆಗೆ ಸಮರ್ಪಣೆ ಮಾಡ್ತಾರೆ. ಇಂತಹ ಒಬ್ಬ ವೀರ ಸೇನಾನಿಯನ್ನು ಪಡೆದಂತಹ ನಾವೆಲ್ಲರೂ ಧನ್ಯರು. ಇಂತಹ ಒಂದು ದೇಶದಲ್ಲಿ ಹುಟ್ಟಿದಂತಹ ನಾವೆಲ್ಲ ಪುಣ್ಯವಂತರು. ಇಂಥ ದೇಶದಲ್ಲಿ ಹುಟ್ಟಿ ಈ ತಾಯಿಗೆ ದ್ರೋಹ ಮಾಡುವಂತಹ ಯೋಚನೆಯನ್ನು ಯಾವತ್ತೂ ಮಾಡಬಾರದು. ಇಂದಿನ ಯುವ ಪೀಳಿಗೆ ಈ ದೇಶದ ಸ್ವಾತಂತ್ರ್ಯಕ್ಕೆ ಕಟ್ಟಿರುವಂಥ ಬೆಲೆ ಎಂತಹುದು, ರಕ್ತದ ಬೆಲೆ ಎನ್ನೋದನ್ನು ಮರಿಬಾರದು ಮತ್ತು ಅದಕ್ಕೆ ತಮ್ಮ ಕೈಲಾದಂತಹ ಸಮರ್ಪಣೆಯನ್ನು ಮಾಡಬೇಕು. ಧನ್ಯವಾದಗಳು.